ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಚೌಟ್ರಿ ಅಂತ ಜಾಗ ಖಾಲಿ ಇತ್ತು, ಅದಕ್ಕೋಸ್ಕರ ಮಾಡಿದ್ದಾರೆ. Prasad ಅಲ್ಲಿ, ನಾಗರಾಜ್ ಅಲ್ಲಿ, ಅಣ್ಣ ಇವತ್ತು ನಿಮ್ಮ ಬರ್ತ್ಡೇ ಇಟ್ಟುಕೊಂಡಿದ್ದೀವಿ, ದಯವಿಟ್ಟು ನೀವು ಬರಲೇಬೇಕು ಅಂತ ಹೇಳಿದ್ರು. ಆಯ್ತಪ್ಪ, ನೀನು ಎಲ್ಲಿ ಮಾಡಿದ್ರು ಬರ್ತೀನಿ ಅಂತ ಹೇಳಿದೆ. ನನ್ನ ಹೃದಯಪೂರ್ವಕ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಯಾಕೆ ನನ್ನ ಇವತ್ತು ಕರೆದು ಈ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇರೋದ್ರಿಂದ, ನಮ್ಮ ಹುಡುಗರಾಗಿರೋದ್ರಿಂದ ಈ ಭಾವನೆಯಿಂದ ನಾನು ಅವ್ರಿಗೆ ಅರ್ಪಿಸಿ ನನ್ನ ಹೃದಯಪೂರ್ವಕವನ್ನು ಅಭಿನಂದಿಸ್ತಾ ಇದ್ದೀನಿ.
ಅವರ ಜನ್ಮದಿನವನ್ನು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಬಾಗೇಗೌಡರು ಅಂತ ಹೇಳಿದ್ರೆ ಎಲ್ಲೆಲ್ಲೂ ಎಲ್ಲ ಕಡೆಯೂ ಬಸವನಗುಡಿಯಲ್ಲಿ ಅವರ ಹೆಸರು ಹೇಳಿದ ತಕ್ಷಣ ಒಂದು ಒಳ್ಳೆಯ ರೀತಿಯಲ್ಲಿ ಸಂಚಲನವನ್ನು ಕೂಡ ಮೂಡುತ್ತದೆ. ಯಾರೋ ಒಬ್ಬರು ಕಷ್ಟದಲ್ಲಿ ಸಿಗಾಕೊಂಡಿದ್ದಾರೆ ಅಂತ ಅಂದರೆ ಅವ್ರಿಗೆ ನೆನಪು ಬರೋದೇ ಬಾಗೇಗೌಡರು. ಆಗ ಯಾರೇ ಅವ್ರ ಕಷ್ಟ ಸುಖ ಹೇಳ್ಕೊಂಡು ಹೋದ್ರೂ ಅವ್ರಿಗೆ ಅವ್ರ ಕೈಲಾದಷ್ಟು ಸಹಾಯವನ್ನು ಮಾಡಿ, ಯಾರಿಗೂ ತಿಳಿಸ್ಬೇಡಿ, ಇನ್ನೊಬ್ರಿಗೆ ಪ್ರಚಾರ ಆಗೋದು ಬೇಡ, ನಾ ಮಾಡತಕ್ಕಂಥ ಸಹಾಯ ಅಂತ ನಿಸ್ವಾರ್ಥವಾಗಿ ಯಾರೊಬ್ಬರು ಸೇವೆಯನ್ನು ಮಾಡ್ತಾರೆ ಅಂತ ಅಂದರೆ ಅದು ಬಾಗೇಗೌಡರು. ಇವತ್ತು ಅವರು 69ನೇ ವಸಂತ ಕಾಲಿಡ್ತಾ ಇದ್ದಾರೆ. ಅವ್ರಿಗೆ ಭಗವಂತ ಆಯಸ್ಸು, ಐಶ್ವರ್ಯ, ಸಮೃದ್ಧಿ, ನೆಮ್ಮದಿ ಪ್ರತಿಯೊಂದು ಕೊಡಲಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಅವರಿಗೆ ರಾಜಕೀಯವಾಗಿ ರಾಜಕಾರಣದಲ್ಲಿ ಒಂದು ಉನ್ನತ ಸ್ಥಾನವನ್ನು ಸಿಗಲಿ ಅಂತ ಅವರಿಗೆ ನಾವು ಹಾರೈಸುತ್ತಾ, ಆ ದೇವರು ಅವರಿಗೆ ಆಶೀರ್ವದಿಸಲಿ ಅಂತ ನಾನು ಈ ಮಾತು ಮುಗಿಸ್ತೇನೆ.
ಅವ್ರಿಗೆಲ್ಲವೂ ದೇವರು ಕೊಟ್ಟಿದ್ದಾನೆ. ರಾಜಕೀಯವಾಗಿ ಒಂದು ಅಸ್ತಿತ್ವ ಕೊಡ್ಲಿ ಅಂತ ನಮ್ಮ ಹಿರಿಯ ನಾಯಕರುಗಳೆಲ್ಲ ಮುಂದಿನ ದಿನಗಳಲ್ಲಿ MLCನೋ ಅಥವಾ ರಾಜ್ಯಸಭಾ ಮೆಂಬರೋ ಮಾಡ್ಲಿ ಅನ್ನೋದು ನನ್ನ ವೈಯಕ್ತಿಕ ಆಸೆ. ಅದು ಈ ಮುಂದಿನ ದಿನಗಳಲ್ಲಿ ಈಡೇರುತ್ತೆ ಅನ್ನೋದೊಂದು ಭರವಸೆ ಇದೆ. ಹಾಗೆ ದೇವರು ಅವ್ರಿಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಆರೋಗ್ಯನ ತುಂಬಾ ಚೆನ್ನಾಗಿ ಕೊಡ್ಲಿ, ನಮ್ಮಂತ ನಾಯಕರನ್ನ ಬೆಳೆಸ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ.
ಈ ದಿನ ವಿಶೇಷವಾಗಿ ನಮ್ಮ ನಾಯಕರಾದಂಥ ಬಾಗೇಗೌಡರ 69ನೇ ಹುಟ್ಟುಹಬ್ಬವನ್ನು ನಮ್ಮೆಲ್ಲ ಕಾರ್ಯಕರ್ತರುಗಳು ಸೇರಿ ಅತಿ ವಿಜೃಂಭಣೆಯಿಂದ ಸುಮಾರು ಕಡೆ ನಾವೆಲ್ಲ ಸೇರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಇದು ತುಂಬ ಸುದಿನ ನಮ್ಮ ಬಸವನಗುಡಿ ವಿಧಾನಸಭಾ ಕ್ಷೇತ್ರದಲ್ಲಿ. ವಿಶೇಷವಾಗಿ ನಮ್ಮ ಬಸವನಗುಡಿಗೆ ಆದಂಥ ಕೊಡುಗೆ ಅವ್ರದ್ದು ಅಪಾರವಾದ ಕೊಡುಗೆ. ಸಾಮಾನ್ಯ ಜನರನ್ನು ಸಹ ಗುರುತಿಸಿ ಅವ್ರಿಗೇನು ಅವರ ಕುಂದುಕೊರತೆಗಳಿಗೆ ಅವರು ಕೊಡುಗೈ ದಾನಿ ಅಂತ ನಮಗೆ ಯಾರೇ ಒಬ್ಬ ವ್ಯಕ್ತಿ ಹೋಗಿ ಅವ್ರ ಹತ್ರ ಏನೋ ಕೇಳಿದ್ರೆ ಅವ್ರ ಕಷ್ಟಕ್ಕೆ ಸ್ಪಂದಿಸೋಂಥ ವ್ಯಕ್ತಿಗಳು, ಈ ಥರ ವ್ಯಕ್ತಿಗಳು ಸಿಗೋದು ಭಾರಿ ಕಮ್ಮಿ. ಅದರಲ್ಲಿ ನಮ್ಮೆಲ್ಲರ ಜನಗಳ ಪುಣ್ಯ ಅಂತ ಹೇಳಬೇಕು. ನಮ್ಮ ಬಸವನಗುಡಿ ನಮ್ಮ ನಾಯಕರು ಅಂತ ಭಾಗ್ಯವಂತ ನಾಯಕರು ನಮಗೆ ಬಾಗೇಗೌಡರು ಸಿಕ್ಕಿರೋದು ತುಂಬ ಒಳ್ಳೆಯ ಬೆಳವಣಿಗೆ. ಹಾಗೆ ಅವ್ರಿಗೆ ದೇವರು 69ನೇ ಹುಟ್ಟು ಹಬ್ಬದ ಆಚರಣೆ ಪ್ರಯುಕ್ತ ಅವ್ರಿಗೆ ಒಳ್ಳೆಯ ಆರೋಗ್ಯ ಕೊಡಲಿ, ಮುಂದೆ ಅವ್ರಿಗೆ ಒಳ್ಳೆಯ ಭವಿಷ್ಯ ಕೊಡಲಿ ಅಂತ ನಾವೆಲ್ಲ ದೇವರಲ್ಲಿ ಕೇಳ್ಕೊತೀವಿ. Thank you.